ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ನೋಡ್ರಿ. ಇಲ್ಲೇ ಇವತ್ತು ಶುಕ್ರವಾರ ಅಲ್ರಿ, ಅದಕ್ಕೆ ನಮ್ಮ ತಂಗಿ ಎಲ್ಲ ಪೂಜೆ ಮಾಡಿ ಆಕಿ ಸ್ಕೂಲ್ಗೆ ಹೋದ್ಲ್ರಿ. ನಾನು ಯಾಕೆ ಇವತ್ತು ಸ್ಕೂಲ್ ಬಿಟ್ಟಿನಂದ್ರೆ ನಮ್ಮ ಮಮ್ಮಿಯವ್ರಿಗೆ ಭಾಳ ಅಂದ್ರೆ ಭಾಳ ಆರಾಮಿಲ್ರಿ. ಅದಕ್ಕಾಗಿ ನಾನಿವತ್ತು ಸ್ಕೂಲು ಹೋಗೋದು ಬಿಟ್ಟೀನಿ ರೀ. ನಮ್ಮ ಅಪ್ಪಾಜಿಯರನ್ನು ಇರ್ಲಿ ಬಿಡವ್ವ, ನಿಮ್ಮ ಮಮ್ಮಿಗೆ ಆರಾಮಿಲ್ಲ, ಅದಕ್ಕೆ ಇವತ್ತೊಂದಿನ ಇರು ನಿಮ್ಮ ಮಮ್ಮಿ ಕೂಡ ಅಂದ್ರಿ. ಅದಕ್ಕೆ ಬಿಟ್ಟು ನೋಡ್ರಿ. ಆರಾಮಿಲ್ಲ ಅಂದ್ರೆ ಏನಾಗೈತಿ ಅಂತಂದ್ರೆ, ನಮ್ಮ ಮಮ್ಮಿಯರು ರಾತ್ರಿ ನಾವು ಮಕ್ಕೊಂಡಿದ್ದು ರೀ. ಆವಾಗ ರಾತ್ರಿ 11 ಗಂಟೆ ಆಗಿತ್ತು ರೀ. 11 ಗಂಟೆ ಆದಾಗ ಯಾಕೆ ಹೊಟ್ಟೆ ಭಾಳ ನೋಯಕತ್ತೈತಿ, ಚುಚ್ಚಾಕತ್ತೈತಿ ಅಂದ್ರಿ. ಆವಾಗ ನಾನು ನಮ್ಮ ಅಪ್ಪಾಜಿ ಎದ್ದು ಎದಕ್ಕಂತ ಕೇಳಿದ್ರಿ. ಅದು ಬಟ್ಟಿ ಥರ ಆಗೈತಂತ್ರಿ. ನಮ್ಮ ಮಮ್ಮಿಯರು, ನಾವು ಹಿಂದಿನ ವೀಡಿಯೋದಾಗ ಹೇಳಿದ್ವಿ ರೀ ನಿಮ್ಗೆ. ನಮ್ಮ ಮಮ್ಮಿಯರು ಊಟನ ಮಾಡಿದ್ದಿಲ್ಲ ರೀ. 3 ದಿನ ಆಗಿತ್ತು ರೀ, ಸರಿಯಾಗಿ ಊಟನೂ ಮಾಡಿಲ್ಲ ರೀ, ಏನಿಲ್ಲ ರೀ, ನೀರನ್ನು ಕುಡಿಯೋದಿಲ್ಲ ರೀ. ನೀರು ಕಾಯಿಸ್ಕೊಟ್ರೆ ಅರ್ಧ ಕುಡಿಯೋದ್ರಿ, ಅರ್ಧ ಚೆಲ್ಲೋದು, ಹಿಂಗೆ ಮಾಡ್ತಿದ್ರಿ. ಏನು ಊಟನೂ ಮಾಡೋದಿಲ್ಲ ರೀ, ಏನಿಲ್ಲ ರೀ. ಹಂಗಾಗಿ ಅದು ಬಟ್ಟಿ ಥರ ಆಗಿತ್ತು ರೀ. ಬಟ್ಟಿ ಥರ ಆದಾಗ ರಾತ್ರಿ ಅದು ಭಾಳ ಇದು ಭಾಳ ನಮ್ಮ ಮಮ್ಮಿಯರಿಗೆ ಏನಂತಾರೆ ನೋವು ಕೊಡಕತ್ತಿತ್ತು ರೀ. ಹಂಗಾಗಿ ನಮ್ಮ ಮಮ್ಮಿಯರು ನಮ್ಮನ್ನು ನಮ್ಮ ಅಪ್ಪಾಜಿಯವ್ರನ್ನ ಎಬ್ಸಿದ್ರಿ. ಎಬ್ಬಿಸಿದಾಗ ಮತ್ತೆ ನಮ್ಮ ಅಪ್ಪಾಜಿಯವರು ಹೇಳಿದ್ದೀನಿ ರೀ ನಮ್ಮ ಅಪ್ಪಾಜಿಯರಿಗೆ, ಭಾಳ ಅಪ್ಪಾಜಿ ಭಾಳ ಮಮ್ಮಿಗೆ ಇದಾಗಕತ್ತೈತೆ ಅಂದಾಗ ಮತ್ತೆ ನಮ್ಮ ಅಪ್ಪಾಜಿಯರು 12 ಗಂಟೆ ಆಗಿತ್ತು ರೀ. ಅವಾಗನ ಹೋಗಿ ಇದು ಅಂಗಡಿನೇ ತೆಗ್ದಿರ್ಲಿಲ್ಲ ರೀ. ಅವಾಗ ಸರ್ಕಾರ ದವಾಖಾನಿಗೆ ಹೋಗಿ 2 ಗುಳ್ಗೆ ಇಸ್ಕೊಂಬಂದ್ರಿ. ಗುಳ್ಗೆ ಇಸ್ಕೊಂಬಂದಾಗ ಆಮೇಲೆ ತೊಗೊಂದಿಂದ ಆರಾಮಾಗಿಂದ ಮಕ್ಕಂದ್ರಿ. ಆ ಮಕ್ಕನತ್ಲಿ ಏನಂದ್ರೆ 3 ಗಂಟೆ ಹಿಂಗೆ ಆಗಿತ್ತು ನೋಡ್ರಿ. 3 ಗಂಟೆ ಆದಾಗ ಮಕ್ಕೊಂದ್ರಿ ನಮ್ಮ ಮಮ್ಮಿಯರು. ಮತ್ತು ಭಾಳ ಅಂದ್ರೆ ಭಾಳ ಅವ್ರಿಗೆ ಏನು ಹೊಟ್ಟಿದು ಭಾಳ ಅಂದ್ರೆ ಇದು ರೀ. ನಾನು ಹಿಂದಗಡೆಗೆ ಪಲಾವ್ ಅನ್ನೋದು ವೀಡಿಯೋ ಮಾಡ್ತೀನಿ ರೀ. ಅದ್ರಾಗ ನೀವ್ರ ಹೇಳ್ರಿ ನಮ್ಮ ಮಮ್ಮಿಗೆ ಹೆಂಗಾಗ್ಯಾರಿ, ಎರಡು ಕಣ್ಣು ಅಷ್ಟೇ ಕಾಣ್ತಾವ್ರಿ, ಊಟ ಇಲ್ರಿ. 3 ದಿನ ಆತ್ರಿ, ನಾವು ನಿಮ್ಗೆ ಸುಳ್ಳು ಹೇಳ್ದಂಗೆ ಆಗುತ್ತಾ, ಊಟನೇ ಇಲ್ರಿ. ನಮ್ಮ ಮಮ್ಮಿಯರು ಹೇಳಿದ್ರೂ ಅರ್ಥ ಮಾಡ್ಕೊಳಲ್ರಿ, ಏನಿಲ್ರಿ. ನಮ್ಮ ಅಪ್ಪಾಜಿಯವ್ರನ್ನ ಹೇಳ್ತಾರೆ ರೀ, ಊಟ ಮಾಡು, ಹಂಗೆಲ್ಲ ಬಿಡ್ಬೇಡ ಊಟನ, ನಿನಗೆ ಮೊದ್ಲು ಆರಾಮಿಲ್ರಿ ನಮ್ಮ ಮಮ್ಮಿಗೆ, ಅದು ನಿನಗೆ ಇನ್ನೂ ಸ್ವಲ್ಪ ನೋವು ಕೊಡುತ್ತೆ ನೋಡು ಅಂತಾರೆ. ನಮ್ಮ ಅಪ್ಪಾಜಿಯವರು ಒಟ್ಟು ಕೇಳೋದಿಲ್ಲ ರೀ, ಊಟ ಮಾಡೋದಿಲ್ಲ ರೀ, ನೀರು ಕುಡಿಯೋದಿಲ್ಲ ರೀ. ಹಂಗಾಗಿ ಅದು ಬಟ್ಟಿ ಥರ ಆಗಿತ್ತಂದ್ರಿ. ಭಾಳ ಅಂದ್ರೆ ಭಾಳ ಆರಾಮಿಲ್ಲ ರೀ. ಈಗ ನಮ್ಮ ಮಮ್ಮಿಯವ್ರನ್ನ ತೋರಿಸ್ತಿದ್ನಿ ರೀ ನಾ. ಈಗ ಮುಕ್ಕೊಂಡಾರ ನಮ್ಮ ಮಮ್ಮಿಯರು. ಅದಕ್ಕೆ ಹಿಂದಗಡೆ ಪಲಾವನ್ನ ಮಾಡುವಾಗ ಎಬ್ಬಿಸ್ತೀನಿ ರೀ. ಎಬ್ಬಿಸಿ ಸ್ನಾನ ಗೀನ ಎಲ್ಲ ಮಾಡಿ ಆಮೇಲೆ ನಿಮ್ಗೆ ನಮ್ಮ ಮಮ್ಮಿಯರನ್ನ ತೋರಿಸ್ತೀನಿ ರೀ. ನೋಡಂತ್ರಿ ನೀವು ಹೆಂಗಾಗ್ಯಾರ ನಮ್ಮ ಮಮ್ಮಿಯರು ಅಂತಂದು. ನಮಗೆ ಭಾಳ ಅಂದ್ರೆ ಭಾಳ ಬೇಜಾರಾಗಕತ್ತೈತ್ರಿ.
ನಮ್ಮ ತಂಗಿನೂ ಇವತ್ತು ನಾ ಸಾಲಿ ಬಿಡಂದ್ರಿ ನಮ್ಮ ಅಪ್ಪಾಜಿಯರು. ಇಲ್ಲಪ್ಪ, ನಾನು ಕ್ಲಾಸ್ ಅದ ಹೋಗ್ತೀನಿ ಅಂತ. ನಾನು ಇದ್ದು ರೀ, ಆದ್ರೆ ನಮ್ಮ ಮಮ್ಮಿ ನೋಡ್ಕೋಬೇಕಲ್ರಿ, ಅದಕ್ಕೆ ಬಿಟ್ಟು ನೋಡ್ರಿ ಇವತ್ತು ಸ್ಕೂಲ್ ನಾನು. ನೀವೇ ಹೇಳ್ರಿ ನಮ್ಮ ಮಮ್ಮಿಗೆ. ನೀವು ಕಮೆಂಟ್ ಹಾಕ್ಯಾರಿ ಮೊನ್ನೆ ವೀಡಿಯೋದೊಳಗೆ, ಅವ್ರಿಗೆಲ್ಲರಿಗೆ thanks ರೀ. ಆದ್ರೆ ನಮ್ಮ ಮಮ್ಮಿಯರು ಎಷ್ಟು ಹೇಳಿದ್ರು ಕೇಳಲ್ರಿ ಅವರು. ಊಟ ಮಾಡಂದ್ರೆ ಒಟ್ಟು ಮಾಡಲ್ರಿ, ಎಷ್ಟು ಹೇಳಿದ್ರು ಕೇಳಲ್ರಿ ನಮ್ಮ ಮಮ್ಮಿ. ಎಲ್ಲ ಪೂಜೆ ಎಲ್ಲ ಆಗೈತ್ರಿ. ಈಗ ಮನೆ ಎಲ್ಲ ತೊಳೆದೀವಿ, ಎಲ್ಲ ಕೆಲಸ ಆಗೈತಿ. ಈಗ ನಮ್ಮ ಮಮ್ಮಿಯರ್ದ ನೋಡ್ರಿ ನಮಗೆ ಬೇಜಾರಂದ್ರೆ ಮತ್ತೇನಿಲ್ರಿ, ನಮ್ಮ ಮಮ್ಮಿಯರ್ದ ಬೇಜಾರು. ಎಲ್ಲ ಅಡ್ಗೆ ಮಾಡ್ತಾರೆ, ಎಲ್ಲ ನಮ್ಗೆ ಮಾಡಿಕೊಡ್ತಾರೆ, ಆದ್ರೆ ಊಟ ಒಂದು ಮಾಡಲ್ರಿ. ಎಲ್ಲ ಮಾಡ್ತಾರೆ ಅಡ್ಗೆ, ನಾವು ಇಂಥದ್ದು ಏನಂತೀವಿ ಎಲ್ಲ ಮಾಡ್ತಾರೆ, ಆದ್ರೆ ಊಟ ಒಂದು ಮಾಡಲ್ರಿ. ಮುಂಜಾನೆ ಚಹಾ ಮಾಡಿಕೊಟ್ಟೀನಿ ರೀ, ಚಹಾ ಕುಡ್ದಾರ್ರಿ. ಇವತ್ತು ಸ್ವಲ್ಪ ಕುಡ್ದಾರ ನೋಡ್ರಿ ಚಹಾ. ದಿನ ಅಂದ್ರೆ ಒಂದು ಗ್ಲಾಸ್ ರೀ, ನೀವು ನೋಡಿರ್ಬೋದು ರೀ ವಿಡಿಯೋದೊಳಗೆ, ಒಂದು ಗ್ಲಾಸ್ ಕುಡಿತಿದ್ರಿ. ಈಗ ಒಂದು ಐದಾರು ದಿನನ ಆತ್ರಿ ಒಂದು ಗ್ಲಾಸ್ ಕುಡ್ದಾರ್ರಿ. ಮತ್ತು ಅದು ಊಟನಿಲ್ಲ ಏನಿಲ್ಲ, ಸುಮ್ಮನೆ ಇರ್ತಾನೆ ರೀ. ಅದು ಬಟ್ಟಿ ಇದ್ದಂಗೆ ಆಗೈತ್ರಿ. ಅದಕ್ಕಾಗಿ ನಮ್ಮ ಅಪ್ಪಾಜಿಯರನ್ನು ಇವತ್ತು ಬೈದ್ರಿ, ಜಗ್ಗಿ ಬೈದೀವಿ ರೀ ನಾವು ನಮ್ಮ ಮಮ್ಮಿನ ಇವತ್ತು. ರಾತ್ರಿ ಎಷ್ಟು 3 ಗಂಟೆಗೆ ಮಕ್ಕಂದಾರ್ರಿ. ಅಷ್ಟು ಅದು ನೋವಂದ್ರೆ ನೀವು ನೋಡ್ಬೇಕ್ರಿ. ನಾನು ನಮ್ಮ ಅಪ್ಪಾಜಿ, ನಾನು ಅಳಾಕತ್ಬಿಟ್ಟೀನಿ ರೀ ನಮ್ಮ ಮಮ್ಮಿ ಅನ್ನೋ ಥರ ಮಾಡೋದು ನೋಡಿ. ಭಾಳ ಅಂದ್ರೆ ಅದು ಹೊಟ್ಟಿ ಎಲ್ಲ ಒದ್ದಾಡಕತ್ಬಿಟ್ರಿ. ಮಂಚದ ಮ್ಯಾಲ್ ಮಕ್ಕಂದಾರ, ಎಲ್ಲ ಮಂಚನ ಸಾಲವಲ್ತ್ರಿ, ಅಷ್ಟು ಒದ್ದಾಡಕತ್ತಾರ್ರಿ. ನಮ್ಮ ಅಪ್ಪಾಜಿಯರು ನೀನು ನೋಡ್ಕೊಂತಿರು, ನಾನು ಹೋಗಿ ಗುಳ್ಗೆ ತರ್ತನಂತ ಎಲ್ಲ ಗುಳ್ಗೆ ತಂದು ಕೊಟ್ರಿ. ಆಮೇಲೆ ಗುಳ್ಗೆ ತೊಗೊಂಡಿಂದನೂ ಕಮ್ಮಿ ಆಗಿಲ್ಲ ರೀ ಅದು. ಹಂಗೆ ಒಂದು ಸ್ವಲ್ಪ ಸುಧಾರ್ಸ್ಕೊಂತ ಮಕ್ಕಂದ್ರಿ. ಮತ್ತು ಮುಂಜಾನೆದ್ದು ಭಾಳ ಇದಾಗಕತ್ತೈತ್ರಿ. ಮತ್ತೆ ಹೋಗಿ ಅಂಗಡಿ ಒಳಗೆ ಹೋಗಿ ಬಟ್ಟೆ ಗುಳ್ಗೆ ತಂದು ಕೊಟ್ರಿ. ತಂದು ಕೊಟ್ಟಿಂದ ಆಮೇಲೆ ಸ್ವಲ್ಪ ಈಗ ಇದಾಗೈತ್ರಿ, ಮಕ್ಕೊಂದಾರ್ರಿ. ಅಂದ್ರೂ ನಮ್ಮ ಮಮ್ಮಿ ಎದ್ದು ನಾ ಅಡ್ಡಾಡ್ತನ, ಅಡ್ಗೆ ಮಾಡ್ತೀನಿ, ದಗ್ದ ಮಾಡ್ತೀನಿ ಅನ್ನಕತ್ತಿದ್ರಿ. ನಮ್ಮ ಅಪ್ಪಾಜಿಯರನ್ನು ಬೇಯ್ದು ಹೋದ್ರಿ. ನೀ ಏನು ಮಾಡಬೇಡ, ಈಕಿ ಅದಾಳ ಇಲ್ಲಿ ಮನ್ಯಾಗ ಸೌಮ್ಯ ಮಾಡ್ತಾಳ ಅಂತಂದು ಅಂದ್ರಿ. ಈಗ ಒಂದು ಸ್ವಲ್ಪ ಮಕ್ಕೊಂದಾರ್ರಿ. ಮತ್ತೆ ಹಿಂದಗಡೆಗೆ ಎದ್ದಿಂದ ನಿಮ್ಗೆ ತೋರಿಸ್ತೀನಿ ರೀ ನಾನು. ನೀವು ಒಂದು ಸ್ವಲ್ಪ ಹೇಳ್ರಿ ನಮ್ಮ ಮಮ್ಮಿಗೆ. ಚಾ ಅಂಕ್ರು ಜಗ್ಗಿ ಕುಡಿತಾರೆ, ಊಟ ಇಲ್ಲ ಏನಿಲ್ಲ, ನೀರು ಅಂಕ್ರು ಕೇಳಲೇಬಾರ್ದು ರೀ ಅದನ್ನು. ನೀರು ಅಂಕ್ರು ಕುಡಿಯೋದೇ ಇಲ್ರಿ, ನಿದ್ದೆ ಅಂಕ್ರು ಇಲ್ಲ ಇಲ್ರಿ, ನಿದ್ದೆ ಇಲ್ಲ ಇಲ್ರಿ. ರಾತ್ರಿ ವಿಡಿಯೋದೆಲ್ಲ ಕೆಲಸ ಮಾಡಿ ಮಕ್ಕನತ್ಲೇ ದಿನ 3 ಗಂಟೆಗೆ ಮಕ್ಕಂತಾರೆ ರೀ. ಮತ್ತು ಮುಂಜಾನೆ ಎದ್ದೇಳತ್ಲೆ ಹಂಗೆ ನಮ್ಮನ್ನ ಎಬ್ಸೋದು, ತಾವೇ ಎದ್ದೇಳೋದು, ದಗ್ದ ಮಾಡೋದು, ಅದ್ರಾಗ ಹೋಗ್ಬಿಡುತ್ತೆ ರೀ. ಊಟ ಅಂಕ್ರು ಇಲ್ಲ ಇಲ್ರಿ, ಮತ್ತು ನೀರಿಲ್ಲ ಏನಿಲ್ಲ ಅದು. ಮತ್ತು ಚಹಾ ಅಂಕ್ರು ಎಷ್ಟಾರು ಕೊಡ್ರಿ ಕುಡಿತಾರೆ ನೋಡ್ರಿ. ಚಹಾ ಒಂದು ದಿನಕ್ಕೆ ಒಂದು ಐದಾರು ಸಲ ಮಾಡಿಕೊಟ್ರು ಒಂದೊಂದು ಗ್ಲಾಸ್ ಕುಡಿತಾರೆ ರೀ ಚಹಾ. ಅಷ್ಟು ಚಹಾ ಕುಡಿತಾರೆ ರೀ. ಮತ್ತು ಎಲ್ಲ ಮಾಡ್ತಾರೆ ರೀ.
ಊಟ ಏನು ನೀರು ನಿದ್ದೆ ಇಲ್ಲ ನೋಡ್ರಿ. ನಮಗೆಲ್ಲ ಮಾಡಿಕೊಡ್ತಾರ, ಎಲ್ಲ ನಾವು ಇಂಥದ್ದು ಏನಂತೀವಿ ಎಲ್ಲ ಮಾಡಿಕೊಡ್ತಾರ, ತಾವು ಮಾತ್ರ ಉಣ್ಣಲ್ಲ. ಹಿಂಗೆ ಥರ ಆಗಿ ನಮ್ಮ ಮಮ್ಮಿಯರ್ದು ಭಾಳ ಚಿಂತೆ ಬಿದ್ದಂಗೆ ಆಗೈತೆ ರೀ ನಮಗೆ. ಈಗ ನಮ್ಮ ಅಪ್ಪಾಜಿಯವರು ಗುಳ್ಗೆ ತಂದು ಕೊಟ್ರಿ, ಮತ್ತು ಅವ್ರಿಗೆ ಕೆಲ್ಸಕ್ಕೆ ಲೇಟ್ ಆತಲ್ರಿ, ಗುಳ್ಗೆ ತಂದು ಕೊಟ್ಟು ಅವ್ರು ಹಂಗೆ ಹೋಗ್ಯಾರ. ಈಗ ಮಧ್ಯಾಹ್ನ ಮತ್ತೆ ಏನಾರು ಭಾಳ ಅದು ನೋವು ಕೊಡಕತ್ತಂದ್ರೆ ದವಾಖಾನಿಗೆ ಹೋಗಿ ಬರ್ತಾರೆ. ಹೋಗಿ ಬಂದಿಂದ ಮತ್ತೆ ಅದು ಆರಾಮಾಗತ್ತೆ ರೀ, ಅವಾಗ ಆರಾಮಾಗತ್ತೆ ರೀ. ಈಗ 3 ದಿನ ಒಂದು 5-6 ದಿನ ಆತ್ರಿ ಊಟ ಬಿಟ್ಟು ಇಷ್ಟೆಲ್ಲ ಮಾಡಿ ತಾವ ನೋವು ಅನ್ಭವ್ಸಾರ್ರಿ. ನಾವು ಹೇಳ್ತೀವಿ ರೀ, ನೀವು ಕಮೆಂಟ್ ಮಾಡ್ತೀರಿ, ಆದ್ರೆ ನಮ್ಮ ಮಮ್ಮಿ ಮಾತು ಕೇಳಲ್ರಿ. ಈಗ ತಾವ ನೋವು ಅನ್ಭವಿಸ್ತಾರೆ. ನಾವು ಎಷ್ಟು ಹೇಳಿದ್ರು ಕೇಳಲ್ರಿ, ಎಷ್ಟು ಇದು ಮಾಡಿದ್ರು ಇದು ಮಾಡಲ್ರಿ. ಒಟ್ಟು ಅದನ್ನ ಕಿವ್ಯಾಗ. ಈಗ ನೋಡ್ರಿ, ನಾಗಲ್ಲಿ ಹೇಳ್ದಂಗೆ ಪಲಾವ್ಗೆ ಎಲ್ಲ ಹೆಚ್ಚಿಟ್ಟಿನ್ರಿ. ಇಲ್ಲೇ ಹೆಚ್ಚಿ ನಿಂಬೆಹಣ್ಣು ಅದನ್ನೆಲ್ಲ ಹೆಚ್ಚಿಟ್ಟಿನ್ರಿ. ಇಲ್ಲ ನಮ್ಮ ಅಪ್ಪಾಜಿಯರ ಮೊಸರು ತಂದು ಕೊಟ್ರಿ ಮೊಸರು ಬಜ್ಜಿ ಮಾಡೋಕೆ. ಇದು ಮುಂಜಾನೆ ಒಂದು ಸ್ವಲ್ಪ ಮೊಸರು ತೊಗೊಂಡಿದ್ವಿ ಅದರ. ಈಗ ಇವೆರಡು ಕೂಡಿ ಮೊಸರು ಬಜ್ಜಿ ಮಾಡ್ಬೇಕ್ರಿ. ಇವು ಬಟಾಣಿ ಇಷ್ಟೆಲ್ಲ ಇವತ್ತು ಪಲಾವನ್ನ ಒಂದು ಸ್ವಲ್ಪ ಮೊಸರು ಬಜ್ಜಿ ನಾನು ಮಾಡಿಬಿಡ್ತೀನಿ ರೀ ನಮ್ಮ ಮಮ್ಮಿಯವ್ರನ್ನೆಲ್ಲ ಕೇಳಿ. ಇನ್ನೊಂದು ರೀ ಫ್ರೆಂಡ್ಸ, ನಮ್ಮ ಮಮ್ಮಿಯರ ಅದು ನಿದ್ದೆನೇ ಇಲ್ಲರಿ, ಊಟನೇ ಇಲ್ಲರಿ. ಊಟ ನಿದ್ದೆ ಇರ್ಲಾರ್ದಕ್ಕೆ ಅದು ಭಾಳ ನಮ್ಮ ಮಮ್ಮಿಯರ ಹಿಂಗೆ ಕಣ್ಣಿನ ಬುಡಕ್ಕೆ ಎಲ್ಲ ಕಪ್ಪಾಗಿಬಿಟ್ಟೈತ್ರಿ. ಕಣ್ಣೆಲ್ಲ ಒಳಕ್ಕೆ ಹೋಗ್ಯಾವ್ರಿ, ಕಣ್ಣಿನ ಬುಡಕ್ಕೆಲ್ಲ ಕಪ್ಪಾಗೈತ್ರಿ. ನಿದ್ದೆನ ಸರಿಯತ್ನಾಗ ಇಲ್ಲರಿ ಫ್ರೆಂಡ್ಸ, ನಿದ್ದಿಲ್ಲ, ಊಟ ಇಲ್ಲ. ಅದು ಸರಿಯತ್ನಾಗ ಊಟ ಮಾಡಿದ್ರೆ ಕಣ್ಣಿನ ಬುಡಕ್ಕೆಲ್ಲ ಕಪ್ಪಾಗಲ್ರಿ. ಅದು ಈಗ ನಮಗೆ ಹೆಂಗೈತೆ ಹಂಗೆ ಇರುತ್ತೆ ರೀ. ಮಧ್ಯಾಹ್ನದಾಗ ಮಕ್ಕನದ 3 ಗಂಟೆಗೆ ಮಕ್ಕೊಂತಾರೆ ರೀ. ಬೆಳಗ್ಗೆ ಹಿಂಗೆ 6:30, 5 ಗಂಟೆ 6:30ಗೆ ಹಿಂಗೆ ಎದ್ದು ಬಿಡ್ತಾರೆ ರೀ. ಎದ್ದು ಮತ್ತೆ ಅಗದ ಅದೆಲ್ಲ ಆಗತ್ತೆ ರೀ. ಇಷ್ಟೊತ್ನ್ಯಾಗ ದಿನ ನಮ್ಮ ಅಪ್ಪಾಜಿಯವ್ರು ಹೋಗಿಂದ ನಾ ಹೋಗಿಂದ ಒಂದು ಸ್ವಲ್ಪ ರೆಸ್ಟ್ ಮಾಡಲ್ಲ ರೀ. ಏನಾರ ಹಂಗೆ ಅಡ್ಗೆ ಮನೆಗೆ ಬರ್ತಾರೆ ರೀ, ಅಡುಗೆ ಮಾಡ್ತಾರೆ, ಏನಾರ ಡಬ್ಬಿಗೆ ಹಾಕೋದು, ಡಬ್ಬಿ ಖಾಲಿ ಮಾಡೋದು, ಏನಾರ ಹಾಕಿಡೋದು, ಇಂಥದ್ರಾಗ ಕೆಲಸ ಎಲ್ಲ ಟೈಮು ಪಾಸ್ ಮಾಡಿಬಿಡ್ತಾರೆ ರೀ. ಆಮೇಲೆ ಮತ್ತು ನಮ್ಮ ಅಪ್ಪಾಜಿಯವ್ರು ಬಂದಿಂದ ಮತ್ತು ನಮ್ಮ ಅಪ್ಪಾಜಿಯವ್ರು ಹೋಗಿಂದ ಮತ್ತೆ ಅವನ್ನೆಲ್ಲ ನಮ್ಮ ಅಪ್ಪಾಜಿಯವ್ರು ಉಂಡಿದ ತಾಟ ಅವನ್ನೆಲ್ಲ ತೆಗ್ದಿಡೋದು, ಏನಾರ ಒಂದಾಗ ಒಟ್ಟು ಕೆಲಸ, ಒಟ್ಟು ವಿಡಿಯೋದರ ಆಗಲಿ ಒಟ್ಟು ಏನಾರ ಆಗಲಿ ಕೆಲಸ ಮಾಡ್ಕೊತ ಕುಂತ್ಬಿಡ್ತಾರೆ. ಒಟ್ಟು ಅವ್ರಿಗೆ ಈಗ ರೆಸ್ಟ್ ಅನ್ನೋದೇ ಇಲ್ಲ ನೋಡ್ರಿ.